ಅಂತ ಅಯೋಧ್ಯೆಯಿಂದ ಅಕ್ಷತೆಯ ಕಳಶಗಳು ನಮ್ಮ ವಿಜಯಪುರ ನಗರಕ್ಕೆ ಬಂದು ಇವತ್ತು ಆ ಅಕ್ಷಯ ಕಳಶಗಳು ನಮ್ಮ ನಗರದ ಎಲ್ಲ ಹೆಣ್ಮಕ್ಳು ಅವರು ಇಟ್ಕೊಂಡು ಅದರ ಜೊತೆಗೆ ಅನೇಕ ಭಜನೆಗಳು, ವಾದ್ಯಗಳು ಎಲ್ಲ ಜನರು ಕೂಡಿಕೊಂಡು ಇವತ್ತು ನಮ್ಮೆಲ್ಲರಿಗೆ ಬಹಳ ಸಂತೋಷದ ಒಂದು ಸಂಭ್ರಮ. ಈ ಒಂದು ಕಾರ್ಯಕ್ರಮ ಬಹಳ ಅತ್ಯಂತ ಅರ್ಥಪೂರ್ಣವಾಗಿರುವಂತಹದ್ದು. ಬರುವ ಜನವರಿ ಇಪ್ಪತ್ನಾಲ್ಕನೇ ತಾರೀಕಿಗೆ, ಆ ಒಂದು ಇಪ್ಪತ್ತ ಏಳನೇ ತಾರೀಕಿಗೆ, ಜನವರಿ ಇಪ್ಪತ್ತೇಳನೇ ತಾರೀಕಿಗೆ ಅಲ್ಲಿ ದೊಡ್ಡ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆ ಅಕ್ಷತೆಗಳು ನಮ್ಮ ಮನೆ ಮನೆಗೆ ಮುಟ್ಟಬೇಕು, ಮನ ಮನಕ್ಕೆ ಮುಟ್ಟಬೇಕಂತ ತಿಳ್ಕೊಂಡು ಇವತ್ತು ವಿಜಯಪುರದ ಈ ನಗರಕ್ಕೆ ಬಂದು ನೋಡಿದಾಗ, ಇವತ್ತು ನಿಮ್ಮೆಲ್ಲರನ್ನು ನೋಡಿದಾಗ ನಿಮ್ಮ ಮನಸ್ಸಿನಲ್ಲೆಲ್ಲ ಬರೀ ರಾಮ ತುಂಬಿದಾನೆ ಅನ್ನೋಂಥದ್ದನ್ನ ಹೇಳಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ಯಾಕಂದ್ರೆ ನಮ್ಮ ಸಂಸ್ಕೃತಿಯ ಒಂದು ಪ್ರತೀಕ ನಮ್ಮ ದೇಶದ ದೇವಾಲಯಗಳು. ನಾವು ಎಷ್ಟೇ ದೊಡ್ಡ ಮನೆ ಕಟ್ಟಿದ್ರು ಕೂಡ ಆ ಮನೆಯಲ್ಲಿ ಒಂದು ದೇವರ ಮನೆ ಇರ್ಲಿಕ್ಕಂದ್ರ ಆ ದೊಡ್ಡ ಮನೆಗೆ ಅರ್ಥವಾಗಿಲ್ಲ. ಹಾಗೆ ಇವತ್ತು ನಮ್ಮ ದೇಶ ಅನ್ನಂಥದ್ದು ಒಂದು ಭಾರತ ಅನ್ನಂಥದ್ದು ಒಂದು ಮನೆ. ಈ ಮನೆಗೆ ಒಂದು ದೇವರ ಕಳಶವನ್ನ, ಗುಡಿಯನ್ನ ಇವತ್ತು ಮನೆ ಕಟ್ಟಿದಂಗೆ ಆಗಿದೆ ಅನ್ನಂಥದ್ದು ನಾವೆಲ್ಲರೂ ಇವತ್ತು ಸಂತೋಷ ಸಂಭ್ರಮದಲ್ಲಿ ಇದ್ದೇವೆ. ಈ ಒಂದು ಆ ಕಾರ್ಯಕ್ರಮ ಇವತ್ತು ಅಕ್ಷಯ ನೋಡಿ ಎಷ್ಟು ಅರ್ಥಪೂರ್ಣವಾಗಿರುವಂತಹದ್ದು. ಅಕ್ಷಯ ಅಂದ್ರೆ ನಾಶ ಇಲ್ಲದ್ದು. ಇವತ್ತ ಯಾವಾಗಲೂ ಈ ರಾಮ ಮಂದಿರದ ಉದ್ಘಾಟನೆಯನ್ನ, ಈ ಪೂಜೆಯನ್ನ ನಾವು ನೋಡ್ತೀವನ್ನಂಥದ್ದು ಬಹಳ ದಿನದ ಕನಸಿತ್ತು. ಯಾವಾಗ ಕಾಣ್ತೀವತ್ತ ಆ ಕನಸು ಇವತ್ತು ನಮ್ಮೆಲ್ಲರಿಗೆ ನನಸಾಗಿ ಸಂತೋಷ ತಂದಿದೆ. ಇವತ್ತು ಅಕ್ಷಯತೆಯನ್ನ ತಂದು ನಮ್ಮ ಮನೆ ಮನೆಯಲ್ಲಿ ಮನ ಮನದಲ್ಲಿ ಮುಟ್ಟಿಸುವಂತ ಕಾರ್ಯವನ್ನ ಎಲ್ಲ ಭಾರತೀಯರು ಮಾಡುವಂತಹದ್ದು ಬಹಳ ಶ್ರೇಷ್ಠವಾಗಿರುವಂತಹದ್ದು. ಆ ಅಕ್ಷತೆಗಳು ಯಾರ ಮನೆಯಲ್ಲಿ ಬರ್ತಾವೋ ಅವರ ಮನೆಯಲ್ಲಿ ರಾಮ ಇರ್ತಾನನ್ನಂತದ್ದು ಇವತ್ತು ನಾವು ತಿಳ್ಕೋಬೇಕಾಗಿದೆ. ಯಾಕಂದ್ರೆ ರಾಮನಿಗೆ ನಾಶವಿಲ್ಲ. ರಾಮ ಅಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ದೇವ ಪುರುಷ. ಆತ ಅಕ್ಷಯ ರೂಪವಾಗಿ, ಅನ್ನದ ರೂಪವಾಗಿ ಇವತ್ತು ನಮ್ಮೆಲ್ಲರ ಮನೆಗೆ ಬರ್ತಾನಪ್ಪ ಅಂದ್ರೆ ಭಾರತೀಯರು ನಾವೆಲ್ಲರೂ ಪುಣ್ಯಾತ್ಮರನ್ನಂತದ್ದು ತಿಳ್ಕೋಬೇಕು. ಅದು ಬಹಳ ಶ್ರೇಷ್ಠವಾಗಿರುವಂತದ್ದು. ಬರುವ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಎರಡ್ ಸಾವಿರ ಇಸ್ವಿ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಆ ಕಾರ್ಯಕ್ರಮ ನಡೀತದೆ. ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರ ಗುರುನಮನ ಕಾರ್ಯಕ್ರಮ ಕೂಡ ಬರುವ ಎರಡನೇ ಒಂದು ಮತ್ತು ಎರಡನೇ ತಾರೀಕಿಗೆ ನಡೀತಿದೆ. ಆದರೆ ಆ ಒಂದು ಸಂಸ್ಕೃತಿ, ಆ ಒಂದು ಪರಂಪರೆಯನ್ನ ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರು ಭಾರತದ ಸಂಸ್ಕೃತಿಯನ್ನ ಬಹಳ ಮೆಚ್ಚಿ ಅದನ್ನ ಇಷ್ಟೇ ಅಲ್ಲ, ಈಗಿನ ಶತಮಾನದಲ್ಲಿ ಅದನ್ನ ವಿದೇಶದಲ್ಲಿಯೂ ಕೂಡ ಹೋಗಿ ಹರಡುವಂತ ಕಾರ್ಯವನ್ನ ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರು ಮಾಡಿದ್ದು ನಮ್ಮೆಲ್ಲರಿಗೆ ಸಂತೋಷವನ್ನು ತಂದಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಅನೇಕ ಯುವಕರು, ಹೆಣ್ಮಕ್ಕಳು, ಅನೇಕ ವಾದ್ಯಗಳು ಇವೆಲ್ಲರೂ ಕೂಡಿಕೊಂಡು ಮಾಡುವಂತಹದ್ದು ನಮಗಿವತ್ತ ವಿಜಯಪುರ ಅನಿಸುವುದರಲ್ಲಿ ಇದೇ ಅಯೋಧ್ಯ ಅಂತ ಅನ್ನಿಸ್ತದ, ಅಷ್ಟು ನಮಗೆಲ್ಲರಿಗೆ ಸಂತೋಷವಾಗಿದೆ. ಈ ಒಂದು ಕಾರ್ಯಕ್ರಮ ಇವತ್ತು ಅಕ್ಷಯನ ಸ್ವಾಮೀಜಿಯವ್ರ ಕಡೆಯಿಂದ ಕೊಡಿಸ್ಬೇಕಂತ ನಮ್ಮ ಆ ಸುನೀಲ ಬೈರ್ವಡಿಗವರು ಎಲ್ಲ ವಿಶ್ವ ಹಿಂದೂ ಪರಿಷತ್ತಿನ ಯುವಕರು ಕೂಡಿಕೊಂಡು ಇದು ಕಾರ್ಯಕ್ರಮ ಮಾಡಿದಾರ. ಇದು ಯಶಸ್ವಿಯಾಗಲಿ. ನಾವು ಮುಂದೆ ಬರುವಂತ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ರಾಮನ ಆ ಕಾರ್ಯಕ್ಕೆ ಸಾಕ್ಷಿಯಾಗೋಣ, ನಮ್ಮ ಸಂಸ್ಕೃತಿಯನ್ನ ಬೆಳೆಸೋಣ, ನಮ್ಮ ಧರ್ಮವನ್ನ ಉಳಿಸೋಣ. ನಾವು ಧರ್ಮವನ್ನ ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನ ಕಾಯ್ತಾ ಇದೆ. ಯಾರು ಧರ್ಮವಂತರಾಗ್ತಾರೋ ಅವರು ಶಾಂತಿವಂತರಾಗ್ತಾರ. ಅವರೇ ಮುಂದೆ ರಾಮನ ಪರಮ ಭಕ್ತರಾಗಿ ಆರಾಮವಾಗಿ ಜಗತ್ತಿನೊಳಗ ಬಾಳೆ ಬೆಳಗ್ತಾರ ಅನ್ನಂತ ಮಾತನ್ನ ಹೇಳುತ್ತಾ ಈಗ ಆ ಇಲ್ಲಿ ಅಕ್ಷಯ ಕಾರ್ಯಕ್ರಮ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ಅದನ್ನ ನಮ್ಮ ಮುಂದೆ ನಮ್ಮ ಸುನೀಲ ಬೈರ್ವಡಿಗವರು ಅದು ನಿಮಗೆಲ್ಲರಿಗೂ ಹೇಳ್ತಾರ. ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿರಲ್ಲ, ನಿಮ್ಮೆಲ್ಲರಿಗೆ ನಾನು ಆ ಅತ್ಯಂತ ಧನ್ಯವಾದನ ಹೇಳಿ, ರಾಮ ನಿಮ್ಮ ಮನೆಯಲ್ಲಿ ಯಾವಾಗಲೂ ಆರಾಮವಾಗಿರ್ಲಿ, ನಿಮ್ಮ ಬದುಕು ಸುಂದರವಾಗಲಿ ತಿಳ್ಕೊಂಡು ಹಾರೈಸಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ.